ಎಸ್ ಎಸ್ ಎಲ್ ಸಿ ಪೂರಕ ಪರೀಕ್ಷೆ ಪರೀಕ್ಷಾರ್ಥಿಗಳಿಗೆ ಮೂರು ಕಿಲೋಮೀಟರ್ ದೂರ ತೆರಳುವ ಸತ್ವ ಪರೀಕ್ಷೆ, ಪೋಷಕರಿಂದ ಶಿಕ್ಷಣ ಇಲಾಖೆಗೆ ಹಿಡಿಶಾಪ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರಸಕ್ತ ಸಾಲಿನ ಪೂರಕ ಪರೀಕ್ಷೆಗಳು ಇದೇ ಆಗಸ್ಟ್ ಎರಡರಿಂದ ಆರಂಭಗೊಂಡಿದ್ದು, ವಿಪರ್ಯಾಸ ಏನಂದ್ರೆ ತಾಲೂಕಿಗೆ ಎರಡೇ ಪರೀಕ್ಷಾ ಕೇಂದ್ರಗಳಿಗೆ ಶಿಕ್ಷಣ ಇಲಾಖೆ ನಿಗದಿ ಮಾಡಿದೆ. ತಾಲೂಕಿನಲ್ಲಿ ಒಟ್ಟು ಆರುನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಪೂರಕ ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದು, ಆಗಸ್ಟ್ ಎರಡರಂದು ಆರಂಭಗೊಂಡ ಪರೀಕ್ಷೆಗೆ ಮೊದಲನೇ ದಿನದಂದೇ ನಲವತ್ತೈದು ಪರೀಕ್ಷಾರ್ಥಿಗಳು ಗೈರಾಗಿದ್ದಾರೆ. ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ಕೊಠಡಿಗಳಲ್ಲಿ ಪರೀಕ್ಷೆ ನಡೆಯಲಿವೆ. ಮಗದೊಂದು ಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿರುವ ತಹವಾಬ್ ಪ್ರೌಢಶಾಲೆಯನ್ನು ಪರೀಕ್ಷಾ ಕೇಂದ್ರವಾಗಿ ಪರಿಗಣಿಸಿದ್ದು ಪರೀಕ್ಷೆ ನಡೀತಾ ಇದೆ. ತಾಲೂಕಿನ ಮೂಲೆ ಮೂಲೆಗಳಿಂದ ತಾಲೂಕು ಕೇಂದ್ರಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಕಾಲಕ್ಕೆ ಆಗಮಿಸಬಹುದಾದ ಪರೀಕ್ಷಾರ್ಥಿಗಳು ಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ನಿಗದಿತ ಸಮಯಕ್ಕೆ ವಾಹನ ವ್ಯವಸ್ಥೆ ಇಲ್ಲದೆ ತೀರಾ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಬಹುತೇಕ ಪರೀಕ್ಷಾರ್ಥಿಗಳಿಗೆ ಪೋಷಕರಿಗೆ ಪರೀಕ್ಷಾ ಕೇಂದ್ರ ಎಲ್ಲಿದೆ ಎನ್ನುವಂಥ ಸ್ಪಷ್ಟ ವಿಳಾಸ ಕೂಡ ಗೊತ್ತಿಲ್ಲ ಎನ್ನುವಂಥ ಆಕ್ರೋಶ ಕೂಡ ಇಲ್ಲಿ ಈ ಸಂದರ್ಭದಲ್ಲಿ ಪೋಷಕರು ವ್ಯಕ್ತಪಡಿಸಿದರು. ಶಿಕ್ಷಣ ಇಲಾಖೆ ಸಾರಿಗೆ ಸಂಸ್ಥೆಯ ಬಸ್ ವ್ಯವಸ್ಥೆ ಕೂಡಲೇ ಮಾಡಬೇಕಾಗಿದೆ, ಇಲ್ಲಾಂದರೆ ಪರೀಕ್ಷಾ ಕೇಂದ್ರ ಶಿಕ್ಷಣ ಸಂಸ್ಥೆಗೆ ಬಸ್ ಕಲ್ಪಿಸಿಕೊಡುವಂತೆ ಕ್ರಮವನ್ನು ಜರುಗಿಸಬೇಕಾಗಿದೆ ಅಂತ ಪರೀಕ್ಷಾರ್ಥಿಗಳ ಪೋಷಕರು ಒತ್ತಾಯಿಸಿದ್ದಾರೆ. ಪರೀಕ್ಷಾ ಕೇಂದ್ರ ಮೂರು ಕಿಲೋಮೀಟರ್ ದೂರ ಇರೋದು ತಿಳಿದರೂ ಕೂಡ ಅಲ್ಲಿಯೇ ಪರೀಕ್ಷೆ ನಡೆಸಲು ನಿಗದಿಗೊಳಿಸಿರುವುದು ಅವರ ವಿಕೃತಿ ಮನಸ್ಥಿತಿಯನ್ನು ಹಾಗೂ ಅವಮಾನವೀಯತೆಯನ್ನು ತೋರ್ತಾ ಇದೆ ಅಂತ ಶಿಕ್ಷಣ ಪ್ರೇಮಿಗಳು ಆರೋಪಿಸಿದ್ದಾರೆ. ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆಯ ಜಿಲ್ಲಾ ನಿರ್ದೇಶಕರು ವಸ್ತುಸ್ಥಿತಿಯನ್ನು ಅರಿತು ಕೂಡಲೇ ಅನುಮತಿ ನೀಡಿರುವುದು ಅವರ ಅವಿವೇಕಿತನವನ್ನು ತೋರ್ತಾ ಇದೆ ಅಂತ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣ ಇಲಾಖೆಯ ಜಿಲ್ಲಾ ನಿರ್ದೇಶಕರು ಮಹಿಳೆಯರಿದ್ದು ಮಹಿಳಾ ಪರೀಕ್ಷಾರ್ಥಿಗಳ ಹಾಗೂ ಪೋಷಕರು ಅನುಭವಿಸಬಹುದಾದ ಸಂಕಷ್ಟಗಳ ಕುರಿತು ಮುಂದಾಲೋಚನೆ ಇಲ್ಲದ ಬಾಲಿಶತನದ ನಿರ್ಧಾರವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಪೋಷಕರು ಈ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ. ಇನ್ನು ಕೂಡ್ಲಿಗಿ ಪಟ್ಟಣದಿಂದ ಮೂರು ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ಒಬ್ಬರಿಂದ ತಲಾ ಐವತ್ತು ರೂಪಾಯಿ ಬಾಡಿಗೆಯಂತೆ ವಸೂಲಿ ಮಾಡಲಾಗ್ತಾ ಇದೆ. ಮರಳಿ ಕೂಡ್ಲಿಗೆ ತೆರಳಲು ಅಷ್ಟೇ ಹಣ ನೀಡಲುವಾಗಲೂ ನೀಡಬೇಕಾಗಿದೆ ಅಂತ ತಮ್ಮ ಅಳಲನ್ನು ಪೋಷಕರು ತೋಡಿಕೊಂಡಿದ್ದಾರೆ. ಕಾರಣ ಶಿಕ್ಷಣ ಇಲಾಖೆ ಕೂಡಲೇ ಬಸ್ ಸೌಲಭ್ಯವನ್ನು ಕಲ್ಪಿಸಬೇಕಾಗಿದೆ. ಸಾರಿಗೆ ಬಸ್ ವ್ಯವಸ್ಥೆಯಾದರೂ ಆಗಲಿ ಅಥವಾ ತವಾಬ್ ಶಿಕ್ಷಣ ಸಂಸ್ಥೆಯ ಬಸ್ಸನ್ನಾದರೂ ಬಿಡಲಿ, ಪರೀಕ್ಷೆ ಮುಗಿಯೋ ತನಕ ಪ್ರತಿದಿನ ಪರೀಕ್ಷೆ ಪ್ರಾರಂಭಕ್ಕೂ ಮುನ್ನ ಪರೀಕ್ಷೆ ಮುಗಿದ ನಂತರ ಕೂಡ್ಲಿಗಿಗೆ ತಲುಪಲು ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ ಅಂತ ಪೋಷಕರು ಶಿಕ್ಷಣ ಇಲಾಖೆಗೆ ಆಗ್ರಹಪಡಿಸಿದ್ದಾರೆ. ನಿರ್ಲಕ್ಷ್ಯ ವಹಿಸಿದಲ್ಲಿ ಶಿಕ್ಷಣ ಇಲಾಖೆಯ ಎಡವಟ್ಟಿಗೆ ತಕ್ಕ ಬೆಲೆ ತರಬೇಕಾಗುತ್ತೆ ಅಂತ ಶಿಕ್ಷಣ ಪ್ರೇಮಿ ಮುಖಂಡರ ನೇತೃತ್ವದಲ್ಲಿ ಶಿಕ್ಷಣ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಅಂತ ಗ್ರಾಮೀಣ ಪರೀಕ್ಷಾರ್ಥಿಗಳ ಪೋಷ ಪೋಷಕರು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ವರದಿ ವಿಜಯ ಶುಭೇಂದ್ರ, MAHAYUDDHA NEWS, Kudligi.
ಏನು ಹೆಸರು ನಿನ್ನ ಹೆಸರು?
ಚಂದ್ರನಾಯ್ಕ.
ಹಾಂ, ನನಗೆ ಏನು ಇಲ್ಲಿದೆ ತಾವು ಸ್ಕೂಲ್ ಹತ್ರ ಬಂದಿರಲ್ಲ?
ಚಂದ್ರನಾಯ್ಕ. ಹುಡುಗಿ ಎಕ್ಸಾಮ್ ಐತೆ.
ಎಕ್ಸಾಮ್ ಆಯ್ತಾ? ಎಷ್ಟನೇ ಕ್ಲಾಸು?
S L C.
ಹೌದಾ? ಎಲ್ಲಿಂದ ಬಂದ್ರಿ ನೀವು? ನೀವು ಊರ್ಲಿಂದ ಎಲ್ಲಿ ಕೂಡ್ಲಿಕ್ಕೆ ಬಂದ್ರಾ?
ಕೂಡ್ಲಿಗಿ, ಹ್ಞೂ.
ಕೂಡ್ಲಿಗಿಂದ ಹೆಂಗೆ ಬಂದ್ರಿ?
ಹಿಂಗೆ ನಡ್ಕೊಂಡು.
ನಡ್ಕೊಂತ ಬಂದ್ರಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಮೂರು ಆಗ್ಬೋದು.
ಹಾಂ, ಮೂರು ಕಿಲೋಮೀಟ್ರ್ ನಡ್ಕೊಂಬಂದ್ರ?
ಮೂರು. ಹ್ಞೂ.
ಹೆಂಗಪ್ಪ ಹಿಂಗಾಗ್ಬಿಟ್ರೆ?
ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು, ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು ಹುಡುಗರಿಗೆ. ಮೂರು ಕಿಲೋಮೀಟ್ರ್ ನಡ್ಕೊಂಡು ಬರ್ತೇವೆ ನಾವು. ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು.
ಹಿಂಗ್ ಬಂದು.
ಹೌದಾ?
ಹ್ಮ್ ಹುಡುಗರು ಭವಿಷ್ಯಕ್ಕಲ್ಲ ನೀನಂತ ಏನು ಈ ತಡ ಮೂರನೇದನ ದೇವ್ರ ದಾರಿ ಬಣಿಕಲ್ಲಿಂದ
ಹ್ಞೂ ಹ್ಞೂ. ಅಲ್ಲಮ್ಮ, ಎಲ್ಲಿಂದ ಬಂದ್ರಿ ನೀವು?
ಅಲ್ಲಿ ಸೋರೂರು ತಬ್ಬುಡನಹಳ್ಳಿ ಸರ್ ನಮ್ಮದು.
ಚೋರ್ನೂರು ಬುಡನಹಳ್ಳ?
ಹ್ಞೂ
ಹಾಂ ಹಾಂ ಹಾಂ. ಎಷ್ಟು ಆಟೋದಿಂದ ಬಂದ್ರಾ ಇಲ್ಲಿಗೆ?
ಹ್ಞೂ, ಆಟೋದಾಗ ಬಂದ್ವಿ.
ಕೂಡ್ಲಿಕ್ಕೆ ಬಂದು
ಕೂಡ್ಲಿಗೆ ನಾವು ಫ್ರೀ ಚಾರ್ಜ ಗೋರ್ಮೆಂಟ್ನಾಗ ಬಂದ್ಬಿಡ್ತೀವ. ಒಂದು ಊರಾಗ ಆರು ಗಂಟೆಗೆ ಬಸ್ ಬರ್ತತ, ಅದಕ್ಕೆ ಬಂದ್ಬಿಟ್ವಾ.
ಹ್ಞೂ ಹ್ಞೂ.
ಇಲ್ಲೆಲ್ಲಿದ್ದ ಆಟೋಕ್ಕೆ ಚಾರ್ಜ್ ಕೊಡ್ಬೇಕು.
ಎಷ್ಟು ಕೊಟ್ರಿ ಆಟೋದಿಂದ?
ಎಂಬತ್ತು ರೂಪಾಯಿ ಕೊಟ್ಟಿದ್ವಿ ಸರ್.
ಇಬ್ಬರಿಗೆ ಸೇರಿ ಈಗ ಬರೋಕಾರ ಎಂಬತ್ತು ಕೊಟ್ಟು
ಹ್ಞೂ, ಇಬ್ರು. ಇಲ್ಲ, ಇವತ್ತು ನಡ್ಕೊಂಬಂದ್ಬಿಟ್ವಿ, ಅಲ್ಲೆಲ್ಲಿದ್ದ ನಡ್ಕೊಂಬಂದು.
ಮೂರು ಕಿಲೋಮೀಟ್ರ್ ನಡ್ಕೊಂಬಂದ್ರೆ ನಿಮ್ಮ ಹುಡುಗ್ರನ್ನ ಕರ್ಕೊಂಡು.
ಹ್ಞೂ, ನಡ್ಕೊಂಬಂದು. ಹ್ಞೂ, ಹುಡುಗ್ರು.
ಏನು ನಿನ್ನ ಹೆಸರೇನು?
ದುರ್ಗಮ್ಮ.
ದುರ್ಗಾ.
ಸುಮಾ ಅಂತ.
ಸುಮಾ.
ಸುಮಾಬಾಯಿ. ಜೋ ಜೋಗಳಿ ತಾಂಡ.
ಸುಮಾಬಾಯಿ. ಯಾವ ಊರು? ಜೋಗಳಿ ತಾಂಡನಾ? ಹಾಂ ಹಾಂ ಹಾಂ. ನೀವು ಅಲ್ಲಿಂದ ಜೋಗಳಿಂದ ಕೂಡ್ಲಿಕ್ಕೆ ಬಂದ್ರೆ, ಕೂಡ್ಲಿಗಿಂದ ಇಲ್ಲಿಗೆ
ಕೂಡ್ಲಿಗಿಂದೆಲ್ಲ ಆಟೋದಾಗ ಬಂದ್ವಿ.
ಆಟೋದಾಗ ಬಂದ್ರೆ, ಆಟೋದಾಗ ಎಷ್ಟು ಕೊಟ್ರಿ?
ಅರವತ್ತು ಎಪ್ಪತ್ತು ಕೊಟ್ಟು, ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ ಕೊಟ್ರಿ. ಈಗ ಮತ್ತೆ ಹೋಗ್ತಾ
ಹೋಗ್ತಾ ನಡ್ಕೊಂಡು ಹೋಗ್ಬೇಕು.
ಅದನ್ನ ಇನ್ನೊಬ್ಬ ಮಾತಾಡ ಸರ್, ಅಲ್ಲಿ ಆಯಮ್ಮ ಇನ್ನೊಬ್ಬ.
ಹೋಗ್ತಾ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ?
ಮೂರು ಕಿಲೋಮೀಟ್ರ್ ಆಯ್ತು.
ಮೂರು ಕಿಲೋಮೀಟ್ರ್. ಮತ್ತು ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ ಗೌರ್ಮೆಂಟ್ನವ್ರಿಗೆ? ಏನಾರು ಒಂದು ಬಸ್ಸಿನ ವ್ಯವಸ್ಥೆ ಏನಾರು ಮಾಡ್ಬೇಕಾ ಬೇಡ?
ಹ್ಞೂ, ಹೌದು,
ಮಾಡ್ಬೇಕು ಸರ್ ಮತ್ತೆ.
ಮತ್ತು ಹೇಳಮ್ಮ ಅದನ್ನ.
ಮಾಡ್ಬೇಕು.
ಹಾ, ಮಾಡ್ಬೇಕು ಸರ್.
ಇನ್ನು ನಾಲ್ಕು ದಿನ ಬರ್ಬೇಕು ನಾವು.
ನಡ್ಕೊಂಡು ಬರ್ಬೇಕು, ಇನ್ನು ಇನ್ನ ನಾಲ್ಕು ದಿನ ಇನ್ನು ನಾಲ್ಕು ದಿನ ಅಡ್ಡಾಡ್ಬೇಕು.
ಬರ್ಬೇಕು. ಆಯಮ್ಮ ಬೈ ಮಾತಾಡ ಸರ್ ಅಲ್ಲಿ.
ನೀಲಾಂಬ್ರಿ.
ಯಾವ ಊರು?
ಖಾನವಸಹಳ್ಳಿ.
ಕನ್ನವಸಳ್ಳಿ. ಏನಮ್ಮ ಇಲ್ಲಿ ಬಂದಿರಿ ಸ್ಕೂಲ್ ಹತ್ರ?
ಎಕ್ಸಾಮ್ ಬರೆಯಕ್ಕೆ ಬಂದ್ವಿ ಸರ್.
ಯಾರು ಬರೆಯೋದು ಎಕ್ಸಾಮ್?
ನಮ್ಮ ತಂಗಿ.
ನಿಮ್ಮ ತಂಗಿಯ? ನೀವು ಖಾನವಸಳ್ಳಿಯಿಂದ ಕೂಡ್ಲಿಕ್ಕೆ ಹೆಂಗೆ ಬಂದ್ರಿ?
ಗೌರ್ಮೆಂಟ್ ಬಸ್ನಾಗ ಬಂದ್ವಿ. ಇಲ್ಲೆಲ್ಲಿದ್ದ ಆಟೋಕ್ಕೆ ಬಂದ್ವಿ.
ಎಷ್ಟು ಖರ್ಚು ಮಾಡಿದ್ರಿ ಚಾರ್ಜ್?
ಎಂಬತ್ತು ರೂಪಾಯಿ ಸರ್.
ಅಲ್ಲಮ್ಮ, ಚಾರ್ಜ್ ಬಸ್ ಬಸ್ನಾಗ ಫ್ರೀ ಬಂದ್ರಾ?
ಹ್ಞೂ,
ಬಸ್ನ ಫ್ರೀ ಬಂದ್ವಿ.
ಬಸ್ನಾಗ ಫ್ರೀ ಬಂದಿರಿ.
ಕೂಡ್ಲಿಗಿ.
ಅಲ್ಲಿಂದ ಇಲ್ಲಿ ಶಾಲೆಗೆ ಬರೋಕೆ ಎಷ್ಟು ಖರ್ಚು ಮಾಡಿದ್ರಿ?
ಎಂಬತ್ತು ರೂಪಾಯಿ ಸರ್.
ಎಂಬತ್ತು ರೂಪಾಯಿ. ಹೋಗ್ತಾ ನೂರ ಅರವತ್ತು ರೂಪಾಯಿ.
ಎಂಬತ್ತು ರೂಪಾಯಿ.
ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಾ?
ಮೂರು ಕಿಲೋಮೀಟ್ರ್.
ಮೂರು ಕಿಲೋಮೀಟ್ರ್. ದುಡ್ಡು ತಂದಿರಿ ಪರವಾಗಿಲ್ಲ, ದುಡ್ಡು ತಂದಿಲ್ಲ ಅಂದರೆ
ನಡ್ಕೊಂಡು ಹೋಗ್ಬೇಕು ಸರ್.
ಹ್ಞೂ, ಅದೇ ಸರ್ ನಮ್ಮದು.
ಅಲ್ಲಿ ಇರೋದ.
ನಡ್ಕೊಂಡು ಹೋಗ್ಬೇಕು.
ಹ್ಮ್.
ನಡ್ಕೊಂಬರು.
ನಡ್ಕೊಂಬಂದು ನಾವು, ದುಡ್ಡು ನಡ್ಕೊಂಬಂದು ಇವತ್ತು ನಡ್ಕೊಂಬಂದ್ವಿ ಅಲ್ಲೆಲ್ಲಿದ್ದ ನಾವು.
ಹ್ಞೂ.
ದುಡ್ಡು
ಎಷ್ಟು ಕಿಲೋಮೀಟ್ರ್ ನಡೆದಿರಿ?
ಮೂರು.
ಮೂರು.
ಮೂರು ಕಿಲೋಮೀಟ್ರ್ ನಡ್ಕೊಂಡು.
ಹ್ಞೂ,
ಹೋಗ್ತಾ ಬರ್ತಾ ಮೂರು ಕಿಲೋಮೀಟ್ರು.
ಹ್ಞೂ ಹ್ಞೂ ಹ್ಞೂ.
ದುಡ್ಡು ಹೋಗೋಗಿ ಸಾಲ ಬರ್ತಂತ ನಡ್ಕೊಂಬ.
ನಮ್ಮ ಸಣ್ಣ ಬಸಮ್ಮ, ಯಾವ ಊರು?
ಸಣ್ಣ ಬಸಮ್ಮ. ಬಡಿಕಲ್ರಿ.
ಬಣಿಕಲ್ಲ. ಏನು ನಿಮ್ಮ ಹುಡುಗರು ಅದ್ರ ಎಕ್ಸಾಮು?
ಮೊಮ್ಮಗಳು ಕರ್ಕೊಂಬನ್ನಿ.
ಮೊಮ್ಮಳ ಕರ್ಕೊಂಬಂದಿರ. ಬಣಿಕಲ್ಲಿಂದ ಬಸ್ಸಿಗೆ ಎಷ್ಟು ಕಲೆ ಅಲ್ಲಿ ಬಸ್ನಾಗ ಬಂದ್ರಲ್ಲ ಎಷ್ಟು ಆಯ್ತು ಖರ್ಚು?
ಬಸ್ ಇಲ್ರಿ, ನಾವು ಅದಕ್ಕೆ ಆ ಜಾತ್ರೆ ಇತ್ತಲ್ಲಿ ಬಂದೀವಿ ಅದ ಕಾಡಿಗೆ.
ಆಟೋದಾಗ. ಹ್ಞೂ.
ಈ ಕೂಡ್ಲಿಗೆಲ್ಲಿಂದ ಇಲ್ಲಿಗೆ ಐವತ್ತು ರೂಪಾಯಿ ಕೊಟ್ಟಿವಿ.
ನೀವು ಬಣಿಕಲ್ಲಿಂದ ಕೂಡ್ಲಿಗೆ ಫ್ರೀಯಾಗಿ ಬಂದಿರಿ ಗೌರ್ಮೆಂಟ್ ಬಸ್ನಾಗ.
ಹ್ಞೂ, ಫ್ರೀಯಾಗಿ ಬಂದೀವಿ. ಹ್ಞೂ, ಗೌರ್ಮೆಂಟ್ ಬಸ್ನಾಗ.
ಆದರೆ ಇಲ್ಲಿಂದ ಅಲ್ಲಿ ಇಲ್ಲಿಗೆ ಶಾಲೆಗೆ ಬರೋಕೆ
ಮೂ ಮೂ ಐವತ್ತು ರೂಪಾಯಿ ಕೊಟ್ಟಿವಿ, ಮೂರು ಕಿಲೋಮೀಟ್ರ್.
ಇಬ್ಬರು ಸೇರಿ ಇಬ್ಬರು
ಹ್ಞೂ,
ಇವಾಗ ಆಟೋದವ್ರು
ಸೇರಿ
ಇಬ್ಬರು ಸೇರಿ
ಹೆಂಗ್ ಬೇಕಾರೆ ಹಂಗ ತಗೊಂತಾರೆ ಸರ್.
ಹೋಗ್ತಾ ಹೋಗ್ತಾ ಇವತ್ತು ನೂರು ರೂಪಾಯಿ ಖರ್ಚು ಮಾಡ್ತೀನಿ ದಿನ.
ಹೋಗ್ತಾ ಇವತ್ತು. ಹ್ಞೂ, ನೂ ದುಡ್ಡಿಲ್ಲ ಅಂದ್ರೆ
ಇಲ್ಲೇ ಅಂದರೆ ದುಡ್ಡು ಇಲ್ಲ ಅಂದರೆ?
ನಡ್ಕೊಂಡು ನಡ್ಕೊಂಡು ಹೋಗಿ ಇವತ್ತು ಬಂದೀವಿ ನಡ್ಕೊಂಡು ನಾವು.
ನಡ್ಕೊಂಡು ಹೋಗಿ ಸಾ. ಇವಾಗ ಮಕ್ಳು ಬೋಷನು ಹಾಳು, ಈತ ನಮ್ಮದು ನಡ್ಕೊಂಡು ಹೋಗೋದು ಬಿಡಂಗಿಲ್ಲ.
ತಿರ್ಗ ಹೋಗೋದಕ್ಕ ಹೋಗೋಗ್ ಸಾಲ ಬರ್ತದ ನಡ್ಕೊಂಡ್ ಬಂದೀವಿ ನಾವು.
ಹಾಂ, ಹೌದಾ?
ಮಕ್ಕಳಿಗೆ ಒಂದು ಸ್ವಲ್ಪ ಮಕ್ಕಳಿಗೆ ಏನು ಮುಂಚೆ ಬಂದರೆ ಹಾಲ್ ಟಿಕೆಟ್ ಇಲ್ಲಿ ಸಿಗ್ತಾವ, ಒಂದು ನಂಬರ್ ಸಿಗ್ತಾವ ಒಂದು ಸಾವು.
ನಂಬರ್ ಸಿಗ್ತಾವ.
ನಂಬದ ಅದ ಒಂದೊಂದು.
ಹಾಂ, ಈ
ಇವಾಗ ನಮ್ಗೆ ಬಂದಿರ್ತವ ದೂರ, ಅಲ್ಲಿ ಇಲ್ಲೇ ಗೊತ್ತಾರಲ್ಲ ಅಂತ ಬರೋದು.
ದೂರ ಬಂದಿರ್ತೀವಿ, ಆಗ್ಬೇಕು ಹುಡುಗರು. ಮತ್ತೆ ಅವು ಹುಡುಗರು ಒಂದೊಂದೇ ಕಳಿಸಿರ್ತೀವಿ, ಇಲ್ಲ ಜೊತೆಗೆ ನಾವು ಬರ್ಬೇಕಾಕತ್ತ.
ಹಾಂ. ಹ್ಞೂ.
ಬಸ್ ಇದ್ರೆ ಏನಂತ ಬಸ್ಸಿಗೆ ಬರ್ತಾವ ಹೋಗ್ತಾವ. ಗೌರ್ಮೆಂಟ್ ಕಡೆಗಿಂದ ಮಾಡ್ಬೇಕು ಮತ್ತೆ
ಇಲ್ಲಿ ನಿಂದಿರ್ತಾವ ಬಸ್ ಸರ್.
ಏನು ಮಾಡಬೇಕು?
ಬಸ್ ಮಾಡ್ಬೇಕ್ರಿ.
ಬಸ್ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಬಟ್ ಬಸ್ಸಿಂದ ವ್ಯವಸ್ಥೆ ಮಾಡ್ಬೇಕು ಮತ್ತೆ.
ಪರೀಕ್ಷೆ ಸ್ಟಾರ್ಟಿಂಗ್ನಾಗ ಪರೀಕ್ಷೆ ಬಿಟ್ಕೊಳ್ಳೆ.
ಹ್ಞೂ, ಬ ಬಿಟ್ಟು ಕೂಡಲೇ ಬೆಳಿಗ್ಗೆ ಎರಡು ಟೈಮು.
ಹ್ಞೂ. ಬಸ್ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಬಸ್ನ ವ್ಯವಸ್ಥೆ ಮಾಡ್ಬೇಕು.
ಬೆಳಿಗ್ಗೆ ಎಕ್ಸಾಮ್ ಟೈಮಿಗೆ ಒಂದು ಬಸ್ಸು, ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಬಸ್ ಬಿಡ್ಬೇಕ್ರಿ. ನಮಗೆ ಭಾಳ ಕಷ್ಟ ಐತಿ. ನಾವು ಬೆಳಗ್ಗೆ ಒಂದು ಬಸ್ಸು, ಮತ್ತು ಬೆಳಗ್ಗೆಕ್ಕೆ ಒಂದೊತ್ತು, ಮಧ್ಯಾಹ್ನ ಹೋಗೋಕಾರ ಒಂದು ಕಡೆಗೆ ಬಸ್ ಬಿಡ್ಬೇಕ್ರಿ.
ಬರಕ
ನಮಗೆ ಭಾರಿ ಕಷ್ಟ ಐತೆ, ನಾವು ಬಡವರು.
ಬರಕರನು
ಬೆಳಿಗ್ಗೆ ಅದು ಬಾ ಇದು ಎಷ್ಟು ಗಂಟೆಗೆ ಇರೋದು ಸರ್?
ಪರೀಕ್ಷೆ ಪರೀಕ್ಷೆ ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಸರ್. ನಾವು ಬರೋದು ಆಗೋದಿಲ್ಲ ಅಲ್ಲೆಲ್ಲಿದ್ದ ಬರೋದು ಆಗೋದಿಲ್ಲ.
ಹ್ಞೂ. ಬಸ್ ಬಿಡು.
ನಾವು ಅಲ್ಲೆಲ್ಲಿದ್ದ ಮೂರು ಕಿಲೋಮೀಟ್ರ್ ನಡೆದು ಬಂದೀವಿ ಇವಾಗ ನಾವು.
ಹ್ಞೂ.
ಇವಾಗ ನಮಗೇನು ಬರುವಾಗ ಬಸ್ಸು, ಹೋಗುವಾಗ ಬಸ್ ಬಿಡ್ಬೇಕು ಸರ್.
ವ್ಯವಸ್ಥೆ ವ್ಯವಸ್ಥೆ ಮಾಡ್ಬೇಕು.
ನಮಗೆ ವ್ಯವಸ್ಥೆ ಮಾಡೇಬೇಕು. ಮತ್ತು ಬಡವ್ರು ನಾವು ಏನು ಮಾಡೋಣ ಇವಾಗ? ಚಾರ್ಜ್ ಇದ್ರಿದ್ರಿಲ್ಲ ಇಲ್ದ್ರಿಲ್ಲ, ಅದೊಂದು ನಮಗೆ.
ಹಾಂ.
ಇವಾಗ ಒಂದು ಎರಡು ಮೂರು ಹಿಂದಕ್ಕೆ ಹೋಗಿ
ಹ್ಞೂ.
ಬೆಳಿಗ್ಗೆ ಹತ್ತು ಒಂಬತ್ತುವರೆಗೆ ಒಂದು ಬಸ್ಸು, ಹೋಗೋಕಾರ ಒಂದು ಬಸ್ ಬಿಡಿರಿ ಸರ್. ನಮಗೆ ಬರಿ ಪರೀಕ್ಷೆ ಬರೆದು ವಾಪಸ್ ಹೋಗೋಕಾರ ಒಂದು ಬಸ್ ಕೊಡಿರಿ.
ಪರೀಕ್ಷೆ ಬಿಟ್ಟು ಪರೀಕ್ಷೆ
ಅಲ್ಲಿಂದ ನಡ್ಕೊಂಡು ಬರೋಕ್ಕಾಗಲ್ಲ ಸರ್ ನಮಗೆ.
ಎಷ್ಟು ಕಿಲೋಮೀಟ್ರ್ ಇದೆ ಅಮ್ಮ?
ಮೂರು ಕಿಲೋಮೀಟ್ರ್ ಐತೆ.
ಆಟೋದವ್ರು ಹೆಂಗೆ ಕೇಳ್ತಾರೆ ದುಡ್ಡು?
ಐವತ್ತು ನೂರು ಕೇಳ್ತಾರೆ ಅವ್ರು. ಕೇಳಂಗೆ ನಾವು ಕೊಡಬೇಕು. ನಮ್ಮ ಟೈಮಿಗೆ ನಮಗೆ ಬಸ್ ಸಿಗಲ್ಲ.
ಇವಾಗ ಎಕ್ಸಾಮ್ಗಳು ಆಸೆಂದ ಐತಲ್ಲ ಸರ್.
ಅದಕ್ಕೆ ಬಸ್ ಬಸ್ ಬಿಡಿರಿ ಸರ್. ನೀವು ಕಷ್ಟದ್ದು ನೋಡಿರಿ.
ಪರೀಕ್ಷೆ ನಾಲ್ಕು ದಿನ ಇದೆ ಪರೀಕ್ಷೆ.
ಪರೀಕ್ಷೆ ನಾಲ್ಕು ದಿನ ಏನ ಏನ ನಾಲ್ಕು ದಿನ ಇದೆ, ಬಸ್ ಬಿಡಿರಿ ಸರ್.
ನಾಲ್ಕು ದಿನ ಅದ ಇವಾಗ. ಏನು ನಿನ್ನೆ ಒಂದು ಬರ್ದಾರ, ಇವತ್ತೊಂದು ಬರ್ದಾರ, ಇನ್ನು ನಾಲ್ಕು ಅದಾವಲ್ಲ, ಇನ್ನು ನಾಲ್ಕು ದಿನ ಅಂತ ಅಡ್ಡಾಡ್ಬೇಕಾ?
ಮೂರು ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ. ಅಲ್ಲಿಂದ ಬಂದ್ರೂ ಅವಸರಾಗ ನಮಗೆ ಟೈಮ್ ಸಿಗಲ್ಲ, ಹುಡುಗರಿಗೆ ಗಾಬರಿ ಆಗ್ತದೆ. ಬಿಡಿರಿ ಸರ್.
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ತಾ ಸ್ಕೂಲಿಗೆ ಎಕ್ಸಾಮ್ ಸೆಂಟ್ರ್ ಮಾಡಿರುವುದು ಭಾಳ ದುರ್ದೈವ ಸಂಗತಿ. ಯಾಕೆ ಯಾಕೆ ಈ ಮಾತು ಹೇಳ್ತಾ ಇದೀವಪ್ಪ ಅಂದರೆ, ಮೂರು ಕಿಲೋಮೀಟ್ರ್ ಮಕ್ಕಳು ನಡ್ಕೊಂತ ಹೋಗ್ಬೇಕು.
ಪರೀಕ್ಷೆ ವೇಳೆಯಲ್ಲಿ ಬಸ್ ವ್ಯವಸ್ಥೆ ಬೆಳಗ್ಗೆ, ಪರೀಕ್ಷೆ ಮುಗಿದ ನಂತರ ಬಸ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭಾಳ ಸಮಸ್ಯೆ ಆಗ್ತದೆ. ಇನ್ನು ನಾ ಎರಡು ಎಕ್ಸಾಮ್ ಆಗಿವೆ, ಇನ್ನು ನಾಲ್ಕಿದು ನಾಲ್ಕಕ್ಕೆ ಬೆಳಗ್ಗೆ ಬಸ್ ವ್ಯವಸ್ಥೆ, ಎಕ್ಸಾಮ್ ಮುಗಿದ ನಂತರ ಬಸ್ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ನಾನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಮಾತಾಡ್ತಾ ಇದ್ದೀನಿ. ರಾಘವೇಂದ್ರ, ಶಾಲೆ ಅಭಿವೃದ್ಧಿ ಮೇಲ ಉಸ್ತುವಾರಿ ಸಮಿತಿ ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಬಸ್ ವ್ಯವಸ್ಥೆ ಮಾಡಬೇಕು. ಮಾಡೋದಿದ್ರೆ ಬಿ ಒ ಆಫೀಸ್ ಮುಂದೆ ಧರಣಿ ಮಾಡ್ಬೇಕಾಗತ್ತೆ. ನಾಳೆನೇ ಈ ವ್ಯವಸ್ಥೆ ಮಾಡಬೇಕು.
ಸೋಮವಾರ.
ಸೋಮವಾರ ಈ ವ್ಯವಸ್ಥೆ ಮಾಡಲೇಬೇಕು. ನಿರ್ಲಕ್ಷ್ಯ ವಹಿಸಿದ್ರೆ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಮುಂದಿನ ಮುಂದೆ ದಿನ ಮುಂದೆ ಸೋಮವಾರಲಿಂದ ಮಂಗಳವಾರ ದಿನ ಪ್ರತಿಭಟನೆ ಮಾಡಬೇಕಾಗುತ್ತದೆ. ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮತ್ತು ಡಿ ಡಿ ಪೈಗೂ ಇದು ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸುವ್ಯವಸ್ಥೆ ಕಾಪಾಡಲು ನಾನು ವಾರ್ನ್ ಮಾಡ್ತಾನಂತ ತಿಳ್ಕೊಳ್ರಿ ಬೇಕಾದ್ರೆ.